You're not looking at me, boy.
Friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವಿ ನೋಡ್ರಿ. ಇವತ್ತು ಸಂಜೆ ಮುಂದೆ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಬೆಳಗ್ಗೆ ಒಂದು ಶಾರ್ಟ್ ವಿಡಿಯೋ ಅಷ್ಟೇ ಮಾಡ್ಕೊಂಡು ಮತ್ತು ಬೇರೆ ಯಾವುದೂ ವಿಡಿಯೋಸ್ ನಾನು ಮಾಡ್ಕೊಳ್ಳೇ ಇಲ್ಲ. ಇವಾಗ ಸಂಜೆ ಮುಂದೆ ಈವ್ನಿಂಗ್ ರೊಟೀನ್ನ ಶೇರ್ ಮಾಡಿರತ್ತಂತೇಳಿ ಈಗ ಐದು ಗಂಟೆ ಆಗೈತೆ ನೋಡ್ರಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನನ್ನ ರೊಟೀನ್ ಹೆಂಗಿರ್ತೈತೆ ಅಂತೇಳಿ ಶೇರ್ ಮಾಡ್ಕೊಳ್ತೀನಿ ಅಂತ. ಈ ವ್ಲಾಗ್ನ ಎಂಡ್ವರೆಗೂ ನೋಡಿರಿ ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಇವತ್ತು ಫಸ್ಟ್ ಟೈಮ್ sanvi ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಯಾಳ ನೋಡ್ರಿ. ಮುಂಚೆ ಹೋಗ್ತಿದ್ಲು, ಭರತನಾಟ್ಯಕ್ಕೆ ಹೋಗ್ತಿದ್ಲು. ಆದರೆ ಈಗ ವೆಸ್ಟರ್ನ್ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೇನೆ ಆಕಿಗೆ. ಆಕಿ ಸ್ಕೂಲ್ದಾಗನ ಹೇಳ್ಕೊಡತ್ತಾರೋ. ಹಾಗಾಗಿ ಇವತ್ತು ಫೈವ್ ಟು ಸಿಕ್ಸ್ ಕಳಿಸಿದ್ದೇನೆ. ಹೋಗ್ಬಿಟ್ಟು ಬಂದೇನಿ. ಬಂದು ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಇನ್ನು ಆಕಿನ ಕರ್ಕೊಂಡು ಬಂದು ರಾತ್ರಿ ಅಡುಗೆ ಮಾಡಬೇಕು. ಇನ್ನು ಕಸ ಗುಡಿಸಿಲ್ಲ, ಪಾತ್ರೆ ತೊಳೆದಿಲ್ಲ, ಏನೂ ಕೆಲಸ ಇಲ್ಲ. ಹಂಗೆ ಎಲ್ಲ ಕೆಲಸ ಮಾಡ್ಕೊತ ವ್ಲಾಗ್ ಶುರು ಮಾಡಿರತ್ತಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತೆ.
ಫಸ್ಟ ಚಹಾ ಮಾಡ್ಕೊಂಡು ಕುಡಿಯತ್ತೇನೆ ನೋಡಿರಿ. ಸಂಜೆ ಆಗಿತ್ತಲ್ಲ, ಐದಾಗಿ ಹೋಗಿತ್ತು. ಸಾನ್ವಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ನಾನು ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ರಾತಂತೇಳಿ ಫಸ್ಟ ಚಹಾ ಮಾಡ್ಕೊಂಡು ಕುಡಿದ್ನಿ. ಆಮೇಲೆ ಸಣ್ಣ ಪುಟ್ಟ ಕೆಲಸಗಳು ಇರ್ತಾವಲ್ಲ ಅವನ್ನೆಲ್ಲನೂ ಹಂಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಟವೆಲ್ ಅದು ಎಲ್ಲ ಅಷ್ಟೆ. sanvi ಮತ್ತು ನಮ್ಮ ಮನೆಯವರಿಬ್ಬರು ಎಲ್ಲಿ ಒರೆಸ್ಕೋತಾರಲ್ಲ ಅಲ್ಲಲ್ಲೇ ಬಿಸಾಕ್ತಾರೋ. ಆದ್ರೆ ನನಗೆ ಆ ರೀತಿ ಇರಬಾರ್ದು. ನೀಟಾಗಿ ಅದದ್ರ ಜಾಗಕ್ಕೆ ಎಲ್ಲ ಅದದ ಐಟಮ್ಸು ಅಲ್ಲಲ್ಲೇ ಇರಬೇಕು. ಆ ಥರ ಇದ್ರೇ ನನಗೆ ಇಷ್ಟ ಆಗ್ತತಿ. ಆದ್ರೆ ಅವ್ರು ಹೇಳಿದ ಮಾತು ಕೇಳಂಗಿಲ್ಲ, ಎಲ್ಲಿ ಕೂತಿರ್ತಾರೆ ಎಲ್ಲಿ ಒರೆಸ್ಕೋತಾರೆ ಅಲ್ಲೇ ಒಗ್ದಿರ್ತಾರೆ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ನಾನು ಇರ್ತೇನಲ್ಲ ಮನೆಯೊಳಗೆ ಕ್ಲೀನ್ ಮಾಡೋಕೆ, ಹಾಗಾಗಿ ಅವರು ಅಲ್ಲಲ್ಲೇ ಒಗಿತಾರೆ. ನಾನು ದಿನ ಬರೀ ಅದು ಥರದ್ದೆಲ್ಲ ಕ್ಲೀನ್ ಮಾಡೋದೇ ಮಾಡೋದೇ ಇರ್ತೈತೆ ನೋಡಿರಿ. ಆಮೇಲೆ ಈ ಕರ್ಟನ್ಗಳು ನಾನು ಹಾಲಲ್ಲಿ ಹಾಕಿದ್ನಿ, ನೀವು ನೋಡಿದ್ರಿ. ಆದ್ರೆ ಅದೇನಾಗ್ಬಿಟ್ಟತ್ತಂದ್ರೆ ಹುಕ್ಕ ಅಂಟಿಸಿ ನಾನು ಒಂದು ಥ್ರೆಡ್ ಕಟ್ಟಿ ಹಾಕಿದ್ನಿ, ಅದು ಬಿಚ್ಚಿಬಿಟ್ಟತ್ ನೋಡಿರಿ. ಅದು ಏನದು ಹುಕ್ ಅಂಟಿಸಿದ್ನಲ್ಲ ಅದು ನನಗೆ ಕಿತ್ಕೊಂಡು ಬಂದುಬಿಡ್ತು. ಹಾಗಾಗಿ ಇವಾಗ ತೆಗೆದ್ನಿ ನೋಡೋಣಂತ. ರಾಡ್ ಹಾಕ್ಸಿರ ಮತ್ತು ಹಾಕಿರಾತಂತೇಳಿ ಅವನ್ನ ಮಡಿಚಿ ಹಂಗೆ ಇಡಾತೀನಿ. ಇನ್ನೊಂದು ಸಾರಿ ವಾಶ್ ಮಾಡಿ ಮೇಲ್ಗಡೆ ತೆಗೆದು ಇಟ್ಬಿಡ್ತೇನೆ. ಅಲ್ಲಿ ವಾಶ್ರೂಮ್ ಹತ್ರ ಸ್ಕ್ರೀನ್ ಬೇಕೇ ಬೇಕು, ಯಾಕಂದ್ರೆ ಯಾರ ಮನೆಗೆ ಬಂದ್ರಂದ್ರೆ ನಮ್ಗೆ ಹಂಗೆ ವಾಶ್ರೂಮ್ಗೆ ಹೋಗಕ್ಕೆ ಏನೋ ಒಂಥರ ಅಂತ ಅನಿಸ್ತತಿ. ಅದು ಸ್ಕ್ರೀನ್ ಇದ್ರೆ ನಾವು ಆರಾಮಾಗಿ ಸ್ಕ್ರೀನ್ ಹಾಕ್ಕೊಂಡು ಹೋಗ್ಬೋದು. ಅದಕ್ಕಾಗಿ ನಾನು ಆ ಥರ ಐಡಿಯಾ ಮಾಡಿ ಹಾಕಿದ್ನಿ. ಆದ್ರೆ ಅದು ತಡಿಲಿಲ್ಲ ನೋಡಿರಿ, ಒಂದು ಹುಕ್ ಕಿತ್ತು ಬಿಡ್ತು. ಹಾಗಾಗಿ ಅದೆಲ್ಲ ಬಿಚ್ಚಿ ಬಿತ್ತು, ತೆಗೆದು ಇಟ್ನಿ. ಹಂಗೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ಕೊಳ್ಳೋದೆಲ್ಲ ಇರ್ತಾವಲ್ಲ ಅವನ್ನೆಲ್ಲನೂ ತೊಗೊಂಡೋಗಿ ಅಲ್ಲಲ್ಲೇ ವಾಷಿಂಗ್ ಮಿಷನ್ಗೆ ಹಾಕಿಬಿಟ್ಟಿರ್ತೇನೆ ನಾನು. ಬರೀ ಸ್ನಾನ ಮಾಡುವಾಗ ಏನು ಬಚ್ಚಲು ಮನ್ಯಾಗ ಕಳಿತೇವಲ್ಲ ಅರಿವಿ ಅಷ್ಟೇ ಬಕೆಟ್ ಒಳಗೆ ಇರ್ತಾವೆ. ಇನ್ನು ಉಳ್ದಿದ್ದೆಲ್ಲ ನಮ್ಮ ಮನೆಯವ್ರ ಪ್ಯಾಂಟು, ಶರ್ಟು, ಸಾನ್ವಿದು ಯೂನಿಫಾರ್ಮು, ಎಕ್ಸ್ಟ್ರಾ ಟವೆಲು ಈ ಥರ ಏನಾದರೂ ಒಗೆಯುವಿದ್ದು ಅಂದ್ರೆ ಮನೆಯೊಳಗೆ ಅಲ್ಲೇ ಇಲ್ಲೇ ಎಲ್ಲೂ ಇಡಲ್ಲ ನಾನು, ತೊಗೊಂಡೋಗಿ ವಾಷಿಂಗ್ ಮಿಷಿನ್ ಟಬ್ ಒಳಗನ ಹಾಕಿಬಿಟ್ಟಿರ್ತೀನಿ. ಆವಾಗ ನೆನಪಾಗ್ತತಿ ಒಗೆಯುವಾಗ. ಇಲ್ಲಾಂದ್ರೆ ಬೇರೆ ಕಡೆ ಎಲ್ಲಾರ ಇಟ್ಟು ಅಂದ್ರೆ ವಾಶ್ ಮಾಡಬೇಕಾದ್ರೆ ನೆನಪಾಗಂಗಿಲ್ಲ. ಹಾಗಾಗಿ ನಮ್ದು ಟಾಪ್ ಲೋಡ್ ವಾಷಿಂಗ್ ಮೆಷಿನ್ ಇರೋದ್ರಿಂದ ಅದು ಅದ್ರೊಳಗೆ ಇಟ್ರೂ ಏನಾಗಂಗಿಲ್ಲ. ಫ್ರಂಟ್ ಲೋಡ್ ಆದ್ರೆ ನಾವು ಇಟ್ಟಿವಿ ಅಂತಂದ್ರೆ ಡೋರ್ ಅದು ಕ್ಲೋಸ್ ಮಾಡಲಿಲ್ಲ ಅಂದ್ರೆ ಬಿದ್ದು ಬಿಡ್ತೈತಿ. ಆದ್ರೆ ನಮ್ದು ಹಾಗಿಲ್ಲ, ಇದು ಎಷ್ಟಾದರೂ ಬಟ್ಟೆ ಹಾಕ್ರಿ ನೀವು, ಅಲ್ಲೇ ಇರ್ತಾವೆ. ಒಂದು ಬೇರೆ ಬಕೆಟ್ ಇಟ್ಕೊಳ್ಳೋ ಬದಲು ಅದ್ರೊಳಗನ ಹಾಕೋದು. ಹಾಗಾಗಿ ನಾನು ಅದ್ರೊಳಗನ ಹಾಕಿರ್ತೀನಿ. ಹಂಗೆ ಮನೆಯೆಲ್ಲ ಕಸ ಗುಡಿಸ್ಕೊಂಡು ನೋಡ್ರಿ, ಕಸ ಗುಡಿಸಿ ಇವಾಗ ಮುಖ ತೊಳ್ಕೊಳಕತ್ತೀನಿ. ಇನ್ನು ದೀಪಾನೂ ಹಚ್ಚಬೇಕು. ಹಂಗೆ ಸಾನ್ವಿ ನಾನು ಹೋಗಿ ಕರ್ಕೊಂಡು ಬರಬೇಕು. ನಾನು ಟಿ ವಿ ನೋಡ್ಕೊಂತ ಸ್ವಲ್ಪ ಸ್ವಲ್ಪ ಕೆಲಸನ ಮಾಡ್ಕೊಳಕತ್ತಿದ್ನಿ. ನಮ್ದು ಟಿ ವಿ ಒಳಗೆ ಇದು ಯೂಟ್ಯೂಬ್ ಬರ್ತೈತಲ್ಲ, ವೈಫೈ ಕನೆಕ್ಷನು, ಹಾಗಾಗಿ ನಮ್ಗೆ ಯಾವ ಪ್ರೋಗ್ರಾಮ್ ಬೇಕು ಆ ಪ್ರೋಗ್ರಾಮ್ನ ನಾನು ಹಾಕ್ಕೊಂಡು ನೋಡತ್ತಿರ್ತೀನಿ. ಒಂದಷ್ಟು ವ್ಲಾಗ್ಸನ್ನು ನಾನು ನೋಡ್ತೀನಿ. ಝೀ ಕನ್ನಡ ಜಾಸ್ತಿ ನಾನು ನೋಡ್ತೇನೆ ನೋಡಿರಿ ಆ ಚಾನಲ್. ನಮ್ಮ ಮನೆಯವರಂತೂ ಯಾವಾಗಲೂ ನಮ್ಗೆ ನೋಡೋಕೆ ಬಿಡೋಂಗಿಲ್ಲ. ಸ್ಯಾಟರ್ಡೆ ಸಂಡೇ ಏನು ಪ್ರೋಗ್ರಾಮ್ ಇದ್ದರೂ ಅಷ್ಟು ಅವ್ರು ನೋಡೋಕೆ ಬಿಡೋಂಗಿಲ್ಲ. ಹಾಗಾಗಿ ಅವ್ರು ಇಲ್ಲದೆ ಇರೋ ಟೈಮ್ ಒಳಗೆ ನಾನು ಯಾವ ನನಗೆ ಯಾವುದು ಬೇಕಲ್ಲ ಆ ಪ್ರೋಗ್ರಾಮ್ನ ಹಾಕ್ಕೊಂಡು ನಾನು ನೋಡತ್ತಿರ್ತೀನಿ. ಭರ್ಜರಿ ಬ್ಯಾಚುಲರ್ಸು ಮತ್ತು ಏನದು ಮಹಾನಟಿ ಇವೆಲ್ಲ ಬರ್ತಾವಲ್ಲ, ಅವನ್ನೆಲ್ಲನೂ ನೋಡಿರಿ. ನಾನಂತೂ ಎಷ್ಟು ದಿವಸ ಆಯಿತು ನೋಡೇ ಇಲ್ಲ. ಇವಾಗ ಕೆಲಸ ಮಾಡ್ಕೊಂತ ನೋಡ್ಕೊಂತ ಕೆಲಸ ಮಾಡ್ಕೊಳತ್ತಿರ್ತೀನಿ. ಹಂಗೆ ಮುಖ ಎಲ್ಲ ತೊಳ್ಕೊಂಡು ಬಂದು ಇವಾಗ ರೆಡಿ ಆಗಾಕತ್ತೀನಿ. ಫಸ್ಟ ಮಾಯ್ಶ್ಚರೈಸರ್ ಹಚ್ಕೊಳಕತ್ತೀನಿ. ಇದನ್ನಂತೂ ನಾನು ಯೂಸ್ ಮಾಡಾಕತ್ತೆ ಒಂದು ಆರು ತಿಂಗಳು ಆಯ್ತು ಅಂತ ಅನಿಸ್ತತಿ. ನನಗಂತೂ ಈಗ ಸೆಟ್ ಆಗಿಬಿಟ್ಟತ್ತದು. ಹಾಗಾಗಿ ಅದನ್ನು ಕಂಟಿನ್ಯೂ ಆಗಿ ಹಚ್ಕೊಳಕತ್ತೀನಿ ನೋಡಿರಿ. ಹಂಗೆ ಫೇರ್ ಆ್ಯಂಡ್ ಲವ್ಲಿನೂ ಹಚ್ಕೊಂಡು ರೆಡಿಯಾಗಿ ಇವಾಗ ಬಂದ ದೇವರಿಗೆ ದೀಪ ಹಚ್ಚಾಕತ್ತೀನಿ. ರಾಯರಿಗೆ ಗಂಧದ ಕಡ್ಡಿ ಬೆಳಗಬಾರ್ದಂತ ನಾನು ಒಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡೀನಿ. ಹಾಗಾಗಿ ನಾನು ಗಂಧದ ಕಡ್ಡಿ ಬೆಳಗಂಗಿಲ್ಲ ಈಗ. ಬರೀ ಕೆಳಗಡೆ ದೇವರಿಗೆ ಅಷ್ಟೇ ಗಂಧದ ಕಡ್ಡಿ ಬೆಳಗಿ ರಾಯರ ಫೋಟೋಕ್ಕೆ ಈ ರೀತಿ ಕರ್ಪೂರ ಬೆಳಗ್ಗೆ ಸಂಜೆಗೆ ಎರಡು ಹೊತ್ತು ಕರ್ಪೂರ ಬೆಳಗಿರ್ತೀನಿ. ಇವಾಗ ಟೈಮ ಆರು ಗಂಟೆ ಆಗಿತ್ತು ನೋಡ್ರಿ. ಇವಾಗ ಸಾನ್ವಿನ ಕರ್ಕೊಂಡು ಬರಕ್ಕೆ ಹೊಂಟೀನಿ. ಹಂಗಾಗಿ ಕರ್ಕೊಂಡು ಬಂದಾದ್ಮೇಲೆ ನಾನು ತರಕಾರಿನೂ ತರಕ್ಕೆ ಹೋಗಬೇಕು. ಗೋಧಿ ಹಿಟ್ಟು ಮತ್ತು ಈರುಳ್ಳಿ ಮೇಯ್ನ್ ನನಗೆ ಬೇಕಾಗಿದ್ದು, ಎರಡು ಖಾಲಿಯಾಗಿದ್ದು. ಅದಕ್ಕಾಗಿ ಬಂದ ತಕ್ಷಣ ತರಕಾರಿ ತರಕ್ಕೆ ಹೋಗೋಣ ಅಂತ ಹೇಳಿದ್ನಕ್ಕಿಗೆ. ಫಸ್ಟ ಬರೋದಿಲ್ಲಮ್ಮ, ನಾನು ಮೇಲ್ಗಡೆ ಮನೆಯಾಗ ಇರ್ತೇನಂದ್ಲು. ಆಮೇಲೆ ನಾನು ಹೋಗಕ್ಕೆ ರೆಡಿ ಆದ್ನಲ್ಲ, ನಾನು ನೋಡಿ ನಾನು ಬರ್ತೇನೆ ಅಂಥೇಳಿ ಮತ್ತೆ ಬರಾಕತ್ಲು ನೋಡ್ರಿ. ಇವಾಗ ಇಬ್ಬರು ಹೊಂಟಿವಿ, ಇಲ್ಲೇ ನಮ್ಮ ಮನೆ ಹತ್ರನೇ ಸಿಗ್ತತಿಲ್ಲ, ಹಾಗಾಗಿ ಇಬ್ಬರು ಹೋಗಿ ತೊಗೊಂಡು ಬರ್ತೀವಿ.
ನಾನು ಯಾವಾಗಲೂ ತರಕಾರಿ ತರಕ್ಕೆ ಸ್ವಲ್ಪ ಲೇಟಾಗಿನ ಹೋಗಿರ್ತೀನಿ, ಯಾಕಂದ್ರೆ ಮನೆಯೊಳಗೆ ಇರ್ತವಲ್ಲ, ರೆಡಿ ಆಗೋದು, ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು ಲೇಟ್ ಆಗ್ತಿತ್ತು. ಆದ್ರೆ ಇವತ್ತು ಸಾನ್ವಿಗೆ ಡ್ಯಾನ್ಸ್ ಕ್ಲಾಸ್ ಹೋಗಿರೋದ್ರಿಂದ ಫೈವ್ ಟು ಸಿಕ್ಸ್ ಒಳಗೆಲ್ಲ ಕೆಲಸನ ಮುಗಿಸ್ಕೊಂಡು ಬಿಟ್ಟು ನಾನು. ಹಾಗಾಗಿ ಬೇಗ ಹೋಗಿ ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬನ್ನಿ. ತೊಗೊಂಡು ಬಂದು ಇನ್ನು ಎಲ್ಲನೂ ಎತ್ತಿ ಜೋಡಿಸಿ ಇಟ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಫ್ರೂಟ್ಸನ್ನು ಖಾಲಿಯಾಗಿದ್ದು ಅವನು ಎಲ್ಲ ತೊಗೊಂಡು ಬಂದಿದ್ನಿ. ಹಾಲಂತೂ ಇನ್ನು ನಮ್ಮ ಹಾಲಿನವ್ರು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ, ಅಲ್ಲಿವರೆಗೂ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡಕತ್ತೀನಿ. ಆದ್ರೆ ನನಗಂತೂ ಅದು ಅವ್ರು ಹಸು ಹಾಲು ಹಾಕ್ತಾರಲ್ಲ, ಅವ್ನು ಬಳಸಿ ಬಳಸಿ ಇವಾಗ ಪ್ಯಾಕೆಟ್ ಹಾಲು ಅಷ್ಟೊಂದು ಇಷ್ಟನ ಆಗವಲ್ಲು. ಆದರೂ ಏನು ಮಾಡೋಕ್ಕಾಗಂಗಿಲ್ಲ ಈಗ ಸದ್ಯಕ್ಕೆ ಎಷ್ಟು ದಿವಸ ಆಗ್ತತೋ ಅಷ್ಟು ದಿವಸ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡಬೇಕು. ಹಂಗೆ ಈರುಳ್ಳಿ, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟ್ ಎಲ್ಲ ತೊಗೊಂಡು ಬಂದಿದ್ನಿ. ನಮ್ಮ ಮನೆಯೊಳಗಂತೂ ಬೀನ್ಸು ಕ್ಯಾರೆಟ್ ಯಾವಾಗಲೂ ನಾನು ಇಟ್ಕೊಂಡೇ ಬಿಟ್ಟಿರ್ತೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಆಮೇಲೆ ಬೀನ್ಸು, ಕ್ಯಾರೆಟು ಇಷ್ಟು ತರಕಾರಿ ಇತ್ತಂದ್ರೆ ನಾವು ಯಾವುದಾದ್ರೂ ಅಡುಗೆನ ಮಾಡ್ಕೋಬೋದು. ಹಾಗಾಗಿ ಈ ಎಲ್ಲ ತರಕಾರಿಗಳು ಖಾಲಿ ಆಗೋಕ್ಕೂ ಮುಂಚೆನೇ ನಾನು ತೊಗೊಂಡು ಬಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ತೊಗೊಂಡು ಬಂದು ಇವಾಗ ಅಕ್ಕಿ ಡಬ್ಬಿ ಒಳಗೂ ಸ್ವಲ್ಪ ಅಕ್ಕಿ ಖಾಲಿಯಾಗಿದ್ದು ಅವನನ್ನು ಹಾಕಿರಾತಂತೇಳಿ ಅಕ್ಕಿಯನ್ನು ಎಲ್ಲನೂ ಹಾಕೀನಿ. ಆಮೇಲೆ ಫ್ರೂಟ್ಸ ನಾನು ಯಾವಾಗಲೂ ಫ್ರಿಜ್ ಒಳಗೆ ಇಡಂಗಿಲ್ಲ, ಹೊರಗಡೆನೇ ಇಟ್ಕೊಂಡಿರ್ತೇನೆ. ಹಾಗಾಗಿ ಇಲ್ಲೇ ಒಂದು ಸಣ್ಣ ಬಾಸ್ಕೆಟ್ ಇಟ್ಕೊಂಡೇನಿ ನೋಡಿರಿ, ಅದ್ರೊಳಗನೆ ಎಲ್ಲ ಫ್ರೂಟ್ಸನ್ನು ಅಷ್ಟೇ ಇಡಾಕತ್ತೀನಿ. ಹಿಂಗೆ ಕಣ್ಣಿಗೆ ಕಾಣುವಂಗೆ ಇಟ್ಟಿವಿ ಅಂತಂದ್ರೆ ಹೋಗ್ತಾ ಬರ್ತಾ ನೋಡುವಾಗ ಅವು ಹಾಳಾಗತ್ತಾವು, ಚಲೋ ಅದಾವು ಇಲ್ಲೋ ಅದು ಗೊತ್ತಾಕತಿ. ಮತ್ತು ನೋಡಿದ ತಕ್ಷಣ ತಿನ್ಬೇಕಂತ ಅನಿಸ್ತತಿ, ಆವಾಗ ಬೇಗ ಬೇಗ ತಿಂದು ಖಾಲಿ ಮಾಡ್ತೀವಿ. ಎಲ್ಲಾದರೂ ಬೇರೆ ಕಡೆ ನಾವು ತೆಗೆದಿಟ್ಟಿವಿ ಅಂದ್ರೆ, ಮುಚ್ಚಿಟ್ಟಿವಿ ಅಂದ್ರೆ ನೆನಪಾಗಂಗಿಲ್ಲ, ಸುಮ್ಮ ಅಷ್ಟಷ್ಟೊಂದು ರೊಕ್ಕ ಕೊಟ್ಟು ತಂದು ವೇಸ್ಟ್ ಮಾಡೋದಾಗ್ತತಿ. ಹಾಗಾಗಿ ನಾನು ಇಲ್ಲೇ ಅಡುಗೆ ಮನೆ ಒಳಗನ ಮುಂದೆನೇ ಇಟ್ಕೊಂಡಿರ್ತೇನೆ ಫ್ರೂಟ್ಸ. ನೋಡ್ದಾಗ ನೋಡಿದಾಗೆಲ್ಲ ತಿನ್ಬೇಕಂತ ಅನ್ನಿಸ್ದಾಗ ಕಟ್ ಮಾಡಿಕೊಂಡು ತಿನ್ಬೋದು. ಅದಕ್ಕಾಗಿ ಫ್ರೂಟ್ಸ್ ಅಂತೂ ಇವಾಗ ಭಾಳ ಅಂದ್ರೆ ಭಾಳ ರೇಟ್ ಅದಾವು, ತಂದು ವೇಸ್ಟ್ ಅದು ಮಾಡ್ರೆ ಸಿಕ್ಕಾಪಟ್ಟೆ ನೋಡಿರಿ ಬೇಸ್ರ ಆಗ್ತತಿ. ಹಾಗಾಗಿ ನಾನು ಎರಡೆರಡು ಎಷ್ಟು ಬೇಕಲ್ಲ ಅಷ್ಟಷ್ಟನ್ನು ಹಣ್ಣು ತೊಗೊಂಡು ಬಂದಿರ್ತೀನಿ. ಕೆ ಜಿಗಟ್ಟಲೆ ನಮ್ಮ ಮನೆಯವರು ತೊಗೊಂಡು ಬರ್ತಾರೆ, ನಾನು ಅದಕ್ಕೆ ಅವ್ರಿಗೆ ಏನೂ ತರಕ್ಕೆ ಹೇಳಂಗಿಲ್ಲ. ನಾನು ಎರಡೆರಡು ಎರಡೆರಡು ತೊಗೊಂಡು ಬಂದಿರ್ತೀನಿ, ಅವು ಖಾಲಿ ಆದಮೇಲೆ ಮತ್ತೆ ತೊಗೊಂಡು ಬಂದಿರ್ತೀನಿ. ನಮ್ಮ ಮನ್ಯಾಗ ಜಾಸ್ತಿ ಫ್ರೂಟ್ಸ್ ತಿನ್ನೋದಂದ್ರೆ ಸಾನ್ವಿನ. ಆಕೆಗೆ ಡೈಲಿ ಸ್ನ್ಯಾಕ್ಸ್ ಬಾಕ್ಸಿಗೆ ಫ್ರೂಟ್ಸನ್ನು ಹಾಕಬೇಕು, ಆಕೆಗೂ ಇಷ್ಟ ಆಗ್ತತಿ. ಹಾಗಾಗಿ ಆಕೆ ಒಬ್ಬಾಕಿನ ಜಾಸ್ತಿ ತಿನ್ನಾಕಿ, ನಾವಂತೂ ಕಡಿಮೆ, ನಾನಂತೂ ಬಾಳೆಹಣ್ಣು ತಿನ್ನಂಗಿಲ್ಲ. ನಮ್ಮ ಮನೆಯವರೆಲ್ಲ ತಿಂತಾರೋ, ಆದ್ರೆ ಅವರು ಕಡಿಮೆ, ಅವರು ಊಟ ಮಾಡಿಬಿಟ್ರಂದ್ರೆ ಮುಗೀತು. ಫ್ರೂಟ್ಸು ಕಡಿಮೆ ನಾನು ತಿನ್ನೋದು. ಸಾನ್ವಿಗೆ ಮಾತ್ರ ಡೈಲಿ ಬಾಕ್ಸಿಗೆ ಹಾಕೇ ಹಾಕ್ತೀನಿ. ಮತ್ತು ಆಕಿ ಒಂದೊಂದು ಟೈಮ್ ಊಟ ಮಾಡೋದಿಲ್ಲ, ನನಗಿಷ್ಟ ಇಲ್ಲ ಅಂತಾಳಲ್ಲ, ಆವಾಗ ನಾನು ಏನು ಮಾಡ್ಬಿಡ್ತೇನೆಂದ್ರೆ ಹಣ್ಣುಗಳೆಲ್ಲ ಕಟ್ ಮಾಡಿ ಕೊಟ್ಬಿಡ್ತೇನೆ ಆಕೆಗೆ, ಆವಾಗ ತಿನ್ಕೋತಾಳು. ಹಂಗೆ ರಾತ್ರಿ ಅಡುಗೆ ಕೆಲಸನ ಶುರು ಮಾಡ್ಕೊಂಡು ನೋಡಿರಿ. ಮೊಳಕೆ ಕಾಳು ಕಟ್ಟಿಟ್ಟಿದ್ನಿ, ಮಡ್ಕೆ ಕಾಳ್ದು ಮೊಳಕೆ ಕಾಳು ಕಟ್ಟಿಟ್ಟಿದ್ನಿ, ಅದು ನೀಟಾಗೆಲ್ಲ ಮೊಳಕೆ ಬಂದಿದ್ದು. ಇವಾಗ ಎಲ್ಲ ಪಲ್ಯ ಮಾಡಾಕತ್ತೀನಿ ನೋಡಿರಿ.
ಅದಕ್ಕೇನು ಜಾಸ್ತಿ ಏನು ಹಾಕಂಗಿಲ್ಲ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇಷ್ಟು ಬೇಕು ನೋಡಿರಿ. ಹಸಿಮೆಣ್ಸಿನ್ಕಾಯಿ ಖಾರ ಅಂತೂ ಮೊನ್ನೆ ನಮ್ಮವ್ವ ಬಂದಾಗ ಒಂದು ಡಬ್ಬಿ ಮಾಡಿಟ್ಕೊಂಡ್ಬಿಟ್ಟನಿ, ಅದು ಸುಮಾರು ದಿವಸ ಬರ್ತದೆ ನನಗೆ. ಹಾಗಾಗಿ ಅದೊಂದರದ್ದೇನು ಟೆನ್ಷನ್ ಇಲ್ಲ. ಸ್ವಲ್ಪ ಕರೆಂಟನ್ನು ಹೋಗಿದ್ದು ರಾತ್ರಿ. ನಾನು ಕರೆಂಟ್ ಬಂದಮೇಲೆ ಅಡುಗೆ ಮಾಡ್ಯಾರಾತಂತ ಅಂದ್ಕೊಂಡು, ಆದ್ರೆ ಮತ್ತೆ ಲೇಟ್ ಆತಂದ್ರೆ ನಮ್ಮ ಮನೆಯವರು ಲೇಟ್ ಆಗೈತಿ ಮತ್ತು ಗ್ಯಾಸ್ಟ್ರಿಕ್ ಆಕತಿ ಅಂತಾರಂತೇಳಿ ನಾನು ಹಂಗೆ ಕತ್ತಲೊಳಗನ ಟಾರ್ಚ್ ಆನ್ ಮಾಡಿಕೊಂಡು ವೀಡಿಯೋಸ್ ಮಾಡ್ಕೊತ ಅಡ್ಗೆ ಮಾಡಕತ್ತಿದ್ನಿ. ಅದ್ರೊಳಗೆ ಮತ್ತೊಂದು ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಹೋದು. ಆಮೇಲೆ ಕರೆಂಟ್ ಬಂದ್ಬಿಟ್ಟು ಮತ್ತು ಅಡುಗೆ ಕೆಲಸನ ಹಂಗೆ ಮಾಡಕತ್ತೀನಿ ನಾನು. ಅಡುಗೆ ಮನೆಯೊಳಗೆ ಹಾಲೊಳಗೆ ಒಂದೊಂದು ಏನದು ಚಾರ್ಜರ್ದು ಬಲ್ಬ್ ಹಾಕೇವಿ, ಆದ್ರೆ ಅಷ್ಟೊಂದು ಬೆಳಕು ಬರಂಗಿಲ್ಲ ಅದು. ಇವಾಗ ನೋಡಿರಿ ಮತ್ತು ಕರೆಂಟ್ ಬಂದು ಜಾಸ್ತಿ ಬೆಳಕು ಕಾಣ್ಸಕತ್ತೈತಿ. ಪಲ್ಯನೂ ಮಾಡೀನಿ ನೋಡಿರಿ. ಮಾಡಿ ಇವಾಗ ಏನದು ಕಾಳು ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವನ್ನ ಲಾಸ್ಟಿಗೆ ಒಂಚೂರು ನೀರು ಹಾಕಿ ನಾವು ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಕುದಿಸ್ಬೇಕಂತ ಏನಿಲ್ಲ. ನಾವು ನೆನೆಸಿ ಮೊಳಕೆ ಕಟ್ಟಿರ್ತೇವಲ್ಲ, ಹಾಗಾಗಿ ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿರೋದಿಲ್ಲ. ಒಂದು ಸ್ವಲ್ಪನ ನೀರು ಹಾಕಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಮಡ್ಕೆ ಕಾಳು ಪಲ್ಯ ರೆಡಿ ಆಯಿತು. ಚಪಾತಿ ಜೋಡಿ ಅಗದಿ ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತಿದ್ದು. ಆದರೆ ಇವತ್ತು ರೊಟ್ಟಿ ಮಾಡ್ಬೇಕಂತೇಳಿ ರೊಟ್ಟಿ ಮಾಡಾಕತ್ತಿದ್ದು ನಾನು. ರೊಟ್ಟಿ ಮಾಡೇ ಇರಲಿಲ್ಲ, ಭಾಳ ದಿವಸ ಆಗಿತ್ತು, ಅದಕ್ಕಾಗಿ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ನಮ್ಗೆ ಒಂದು ಎರಡು ದಿವಸ ಮೂರು ದಿವಸ ರೊಟ್ಟಿ ತಿನ್ನೋದು ಬಿಟ್ಟಿವಿ ಅಂತಂದ್ರೆ ಎಷ್ಟು ದಿವಸ ಆಯ್ತಪ್ಪ ರೊಟ್ಟಿ ತಿನ್ನೋದು ಬಿಟ್ಟು ಅಂತ ಅನಿಸ್ತಿರ್ತೈತಿ. ಹಾಗಾಗಿ ರೊಟ್ಟಿ ಮಾಡೀನಿ ಇವತ್ತು. ಆಮೇಲೆ ಸೈಡಿಗೆ ನೆಂಚ್ಕೊಳಕ್ಕಂತೇಳಿ ಈರುಳ್ಳಿ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕೀನಿ. ಆಮೇಲೆ ಒಂಚೂರು ಎಣ್ಣೆ ಹಾಕಿ ಕೊತ್ತಂಬರಿ ಮತ್ತು ನಿಂಬೆಹಣ್ಣು ರಸ ಹಾಕಿ ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ರೊಟ್ಟಿ ಜೋಡಿ ಹಂಗೆ ಹಸಿ ಈರುಳ್ಳಿ ತಿನ್ನೋ ಬದಲು ಈ ರೀತಿ ತಿಂದ್ರೆ ಅಗದಿ ಟೇಸ್ಟ್ ಭಾಳ ಇರ್ತೈತೆ ನೋಡಿರಿ. ನಮ್ಮ ಮನೆಯವ್ರಿಗೆ ನಾನು ಆ ಥರ ಮಾಡಿ ಕೊಟ್ಟೆನಿ, ಅವ್ರು ತಿಂದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟೈತೆ ಅವ್ರಿಗೆ. ಅವ್ರು ಪ್ರತಿ ದಿವಸ ಮಾಡಿಕೊಡು ನನಗೆ ರೈಸು, ಚಪಾತಿ, ರೊಟ್ಟಿ ಏನೇ ಇರಲಿ ಅದ್ರ ಜೋಡಿ ಈ ರೀತಿ ಉಳ್ಳಾಗಡ್ಡಿ ಮಾಡಿ ಕೊಟ್ಬಿಡು ಅಂತೇಳಿದಾರು. ಅಷ್ಟು ಇಷ್ಟ ಆಗ್ಬಿಟ್ಟೈತೆ ನೋಡಿರಿ ಅದು. ಆ ರೆಸಿಪಿ ನಮ್ಮಪ್ಪನಿಂದ ನಾನು ಕಲ್ತ್ಕೊಂಡೇನಿ ನೋಡಿರಿ. ನಾವು ಸಣ್ಣವರಿದ್ದಾಗ ನಮ್ಮಪ್ಪ ಹಂಗೆ ಮಾಡ್ಕೊಂಡು ತಿಂತಿದ್ರು. ಈರುಳ್ಳಿ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಹಾಕಿ ಲಿಂಬೆಹಣ್ಣು ಹಾಕ್ಕೊಂಡು ಎಣ್ಣೆ ಹಾಕಿ ಅವ್ರು ಕಲಸ್ಕೊಂಡು ತಿಂತಿದ್ರು. ನಾನು ಅದನ್ನು ನೋಡಿದ್ನಿ, ಅವಾಗಿಂದ ನಾನು ಇದೇ ಥರನೇ ಮಾಡಿರ್ತೇನೆ ನೋಡಿರಿ ತಿನ್ನುವಂಗಾದಾಗ. ಎಲ್ಲ ಅಡ್ಗೆ ಪಲ್ಯ ಮತ್ತು ಈರುಳ್ಳಿ ಇದೆಲ್ಲ ರೆಡಿ ಮಾಡಿಟ್ಟು ಇವಾಗ ರೊಟ್ಟಿ ಬಡಿಯಾಕತ್ತೀನಿ. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ನಿ, ನಮ್ಮ ಮನೆಯವರು ಇನ್ನೊಂದು ಸ್ವಲ್ಪ ಹೊತ್ತಿರು, ಅವ್ರು ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದರು, ಸ್ನಾನ ಮಾಡ್ಕೊಂಡು ಬರೋವರೆಗೂ ಇರು, ಆಮೇಲೆ ರೊಟ್ಟಿ ಮಾಡೋಂತೆ ಅಂದರು. ಹಂಗಾಗಿ ಕುತ್ಕೊಂಡಿದ್ನಿ. sanvi ಮತ್ತು ಸ್ನಿಗ್ಧ ಇಬ್ಬರು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬಂದಿದ್ರಲ್ಲ ಇವತ್ತು, ಅಲ್ಲಿ ಏನೇನು ಹೇಳ್ಕೊಟ್ಟಾರಂತೇಳಿ ಅವರಿಬ್ಬರು ಮಾಡಿ ತೋರ್ಸತ್ತಿದ್ರು. ಇವತ್ತು ಅಷ್ಟೊಂದು ಏನು ಸ್ಟೆಪ್ಸ್ ಹೇಳ್ಕೊಟ್ಟಿರಲಿಲ್ಲ ಫಸ್ಟ್ ಡೇ ಎಲ್ಲ, ಒಂದು ಸ್ವಲ್ಪ ಎಕ್ಸಸೈಸ್ ಥರ ಎಲ್ಲ ಮಾಡಿಸಿ ಕಳಿಸಿದ್ರು. ಅಂದ್ರೆ ಮೊದಲನೇ ದಿವಸ ಡ್ಯಾನ್ಸ್ ಮಾಡಿಸಿರ ಮೈಕೈ ನೋವಾಗ್ಬಿಡ್ತೈತೆ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ ಅಂತೇಳಿ ಒಂದಷ್ಟು ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಟಿದ್ರು. ಅದನ್ನೆಲ್ಲನೂ ಮಾಡಿ ತೋರ್ಸಕತ್ತಿದ್ರು ಅವ್ರು. ಇವತ್ತು ಏನೇನು ಮಾಡಿದಾರೆ ಹೇಳ್ರಿ ತೋರಿಸ್ರಿ ಅಂತನ್ನೇನ ಅವಾಗ ಇಬ್ಬರು ಮಾಡಿ ತೋರ್ಸಕತ್ತಿದ್ರು. ಹಂಗೆ ಬಂದು ನಾನು ರೊಟ್ಟಿ ಮಾಡೀನಿ ನೋಡಿರಿ, ಒಂದು ಏಳೆಂಟು ರೊಟ್ಟಿ ಮಾಡೀನಿ.
ಎಷ್ಟು ಕರೆಕ್ಟಾಗಿ ಮಾಡ್ಬೇಕಂತಂದ್ರೂ ಒಂದರ ಅಥವಾ ಎರಡರ ಹೆಚ್ಚಿಗೆ ಆಗೇ ಬಿಡ್ತಾವೆ ರೊಟ್ಟಿ. ಒಂದು ಎಂಟು ರೊಟ್ಟಿ ಮಾಡೀನಿ ನೋಡಿರಿ ನಾನು. ಆರು ರೊಟ್ಟಿ ಮಾಡ್ಬೇಕಂತೇಳಿ ಅಂದ್ಕೊಂಡು ಎಂಟು ರೊಟ್ಟಿ ಅದು. ರೊಟ್ಟಿ ಎಲ್ಲ ಮಾಡಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಊಟಕ್ಕೆ ಹಚ್ಚಿ ಕೊಡತ್ತೀನಿ ನಮ್ಮ ಮನೆಯವ್ರಿಗೆ. ಆಮೇಲೆ ಈ ಖಾರನೂ ಅಷ್ಟೇ ನಮ್ಮ ಅವ್ವನ ಮಾಡಿಕೊಟ್ಟಿದ್ದು. ಇದ್ರದ್ದು ವಿಡಿಯೋ ನಾನು ಶೇರ್ ಮಾಡಿದ್ದೀನಿ ಶಾರ್ಟ್ ವಿಡಿಯೋದಲ್ಲಿ, ನೀವು ನೋಡ್ಬೋದು. ಮೆಣಸಿನ್ಕಾಯ್ದು, ಹಣ್ಣು ಮೆಣಸಿನ್ಕಾಯ್ದು ಖಾರ, ಹಂಗೆ ಶೇಂಗಾ ಚಟ್ನಿ ಪುಡಿ ಅದನ್ನು ನಾನು ಹೊರಗಡೆಯಿಂದ ತರಿಸಿದ್ದೇನೆ. ನಮ್ಮೂರಿಂದ ಮನ್ಯಾಗ ಮಾಡಿದ್ದಲ್ಲದು, ಅಂಗಡಿಯಿಂದ ತರಿಸಿದ್ದೇನೆ ನೋಡಿರಿ. ಅದು ಟೇಸ್ಟ್ ಭಾಳ ಚಲೋ ಇರ್ತೈತಿ, ನಮ್ಮೂರಾಗ ಒಂದು ಅಂಗಡಿಯೊಳಗೆ ಸಿಗ್ತತದ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ನಮ್ಮೂರಿಂದ ಯಾರು ಬರತ್ತಾರಂದ್ರೆ ನಾನು ಆ ಶೇಂಗಾ ಹಿಂಡಿ ಥರ ಕೇಳ್ತೇನೆ ನೋಡಿರಿ. ಮೊನ್ನೆ ನಮ್ಮ ಅವ್ವದು ಬಂದಾಗ ತೊಗೊಂಡು ಬಂದಾರು. ಇವತ್ತಿನ ರಾತ್ರಿ ಊಟಕ್ಕೆ ನೋಡಿರಿ ಈ ರೀತಿ ನಮ್ಮ ಸೈಡ್ದು ಫೇಮಸ್ ರೊಟ್ಟಿ ಊಟ ರೆಡಿ ಆಗೈತಿ. ನಮಗಂತೂ ಭಾಳ ಇಷ್ಟ ನೋಡಿರಿ ಈ ಥರ ಅಡ್ಗೆ ಯಾರು ಮಾಡಿಕೊಟ್ರಂತೂ ಮುಗ್ದ ಹೋತು. ಯಾವುದು ಪಿಜ್ಜಾ, ಬರ್ಗರು, ಹೊರಗಡೆದು ಇಡ್ಲಿ, ದೋಸೆ ಏನೂ ಬೇಕನ್ಸಂಗಿಲ್ಲ. ಈ ಥರ ರೊಟ್ಟಿ ದಿನಾ ಮಾಡಿಕೊಟ್ರೂ ಆರಾಮಾಗಿ ಊಟ ಮಾಡ್ತೇವೆ ನೋಡಿರಿ, ಅಷ್ಟು ಇಷ್ಟ ಆಗ್ತತಿ. ಯಾರಿಗೆಲ್ಲ ನಮ್ಮ ಸೈಡ್ದು ಜೋಳದ ರೊಟ್ಟಿ ಊಟ ಇಷ್ಟ ಅಂತೇಳಿ ಅವರ ಕಮೆಂಟ್ ಮಾಡಿರಿ. ರಾತ್ರಿ ಊಟ ಎಲ್ಲ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಾನ್ವಿಗೆ ನಾನು ಒಂದು ಸ್ವಲ್ಪ ಹೊತ್ತು ಸೈಕ್ಲಿಂಗ್ ಆಡಿಸ್ತೇನೆ ಡೈಲಿ. ನನಗೂ ವಾಕ್ ಆಗ್ತತಿ. ಊಟ ಮಾಡಿದ ತಕ್ಷಣ ಮಲಗಬಾರ್ದು ಅಂತೇಳಿ ಸೈಕಲ್ ಆಡಕ್ಕೆ ಕರ್ಕೊಂಡು ಬಂದಿರ್ತೇನೆ ಆಕಿನ. ಇವಾಗ ಸೈಕಲ್ ಆಡಿ ಇನ್ನು ಮನೆಗೆ ಹೋಗ್ಬೇಕು ನೋಡ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬಾಯ್.